Hi, welcome back to my YouTube channel. ನಾವಿವತ್ತು hurukadalesweet ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಜಾರಿಗೆ ಒಂದು ಕಪ್ಪಷ್ಟು ಕಡಲೆ ಮತ್ತು ಅದಕ್ಕೆ ಒಂದೆರಡು ಅಷ್ಟು ಏಲಕ್ಕಿ ಹಾಕಿಕೊಂಡು ಸಣ್ಣಗೆ ಆಗುವಂತೆ ರುಬ್ಬಿಕೊಳ್ಳಬೇಕು. ನಂತರ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಗಸಗಸೆ ಹಾಕಿ ಅದನ್ನು ಸ್ವಲ್ಪ ಹುರ್ಕೊಬೇಕು. ಅದೇ ಪ್ಯಾನಿಗೆ ಹುರುಗಡಲೆ ಎಷ್ಟು ತೆಗೆದುಕೊಂಡಿರ್ತೀವಿ ಒಂದು ಕಪ್ಪಷ್ಟು ಅಷ್ಟೇ ಸೆ ಒಂದು ಕಪ್ ಸಕ್ಕರೆಯನ್ನು ತೆಗೆದುಕೊಂಡು ಪ್ಯಾನಿಗೆ ಹಾಕೋಬೇಕು. ನಂತರ ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಸಣ್ಣ ಉರಿಯಲ್ಲೇ ಬೇಯಿಸಬೇಕು. ಮತ್ತು ಒಂದೆಳೆ ಪಾಕ ಬರುವ ತನಕ ಸ್ವಲ್ಪ ಚೆನ್ನಾಗಿ ಕುದಿಸಬೇಕು. ಕುದಿಸಿದ ನಂತರ ಒಂದೆಳೆ ಪಾಕ ಬಂದ ಬಂದ ಮೇಲೆ ಅದಕ್ಕೆ ಅದಕ್ಕೆ ಹುರ್ಗಡಲೆ ಪೌಡರನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಗಂಟು ಬರದ ಹಾಗೆ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ ನಂತರ ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಆಮೇಲೆ ಒಂದು ಎರಡು ಸ್ಪೂನು ತುಪ್ಪ ಹಾಕಿ ಸ್ವಲ್ಪ ಚೆನ್ನಾಗಿ ತಳ ಹಿಡಿಯದಂತೆ ಮಿಕ್ಸ್ ಮಾಡಿಕೊಂಡ ಮೇಲೆ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಸುತ್ತ ಸವರಿಕೊಳ್ಳಬೇಕು. ನಂತರ ಮಾಡಿದ ಹಿಟ್ಟನ್ನು ತಟ್ಟೆಗೆ ಹಾಕಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಅಂದರೆ ತುಂಬ ಸ್ಮ್ಯಾಶ್ ಮಾಡಬೇಕು, ನೈಸ್ ಆಗುವ ತನಕ ಮಾಡಿ. ಅದಕ್ಕೆ ಗಸಗಸೆ ಹುರಿದ್ಕೊಂಡಿದ್ವಲ್ಲ, ಗಸಗಸೆನ ಮೇಲೆ ಸ್ವಲ್ಪ ಉದುರಿಸ್ಬೇಕು. ಅಂದರೆ ಸ್ವಲ್ಪ ಟೇಸ್ಟ್ ಇರಲಿ, ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಕೊಬ್ಬರಿನೂ ಹಾಕಿದ್ದೀನಿ. ನಂತರ ಸ್ವಲ್ಪ ಆರಿದ ಮೇಲೆ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡಾದಮೇಲೆ ನೋಡಿ ಯಾವ ಥರ ಬಂದಿದೆ ಅಂತ ಸ್ವೀಟ್ಸು. ನೋಡಿ, ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ.